ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಡಿಫ್ರೆಂಟಾಗಿ ಒಂದು ಚಕ್ಲಿ ರೆಸಿಪಿಯನ್ನು ತೋರಿಸ್ತೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ 3 ಲೋಟದಷ್ಟು ಅಥವಾ 3 ಪಾವಿನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಮಿಲ್ಗೆ ಹಾಕ್ಸಿರೋದಾದರೂ ತೊಗೋಬೋದು, ಇಲ್ಲಾಂದರೆ ಅಂಗಡಿಯಿಂದ ತಂದಿರೋ ಅಕ್ಕಿ ಹಿಟ್ಟಾದರೂ ಪರವಾಗಿಲ್ಲ. ಸ್ವಲ್ಪ ನೈಸಾಗಿರಬೇಕು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ 1 ಲೋಟದಷ್ಟು ಹುರ್ಗಡ್ಲೆ, ನೋಡಿರಿ ಪುಟಾಣಿ ಅಂತೀವಲ್ವ, ಹುರ್ಗಡ್ಲೆ, ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡಿಕೊಂಡು ನೈಸಾಗಿ ಈ ಅಕ್ಕಿ ಹಿಟ್ಟಿಗೆ ಹಾಕಿ ಕಲಿಸ್ಕೋಬೇಕು. 3 ಲೋಟ ಅಕ್ಕಿ ಹಿಟ್ಟಿಗೆ 1 ಲೋಟ ಪುಟಾಣಿ ಪುಡಿ ಅಥವಾ ಹುರ್ಗಡ್ಲೆ ಪುಡಿಯನ್ನು ಹಾಕಿ ಚೆನ್ನಾಗಿ ಒಂದು ಸಲ ಕಲಿಸ್ಕೋಬೇಕು. ಅಕ್ಕಿ ಹಿಟ್ಟು ಹುರ್ಗಡ್ಲೆ ಪುಡಿ ಎರಡನ್ನೂ ಕಲ್ತ್ಕೋಬೇಕು. ಆಮೇಲೆ ಸ್ವಲ್ಪ ಓಂಕಾಳನ್ನು ಹಾಕ್ತಾಯಿದ್ದೀನಿ, ಅಜ್ವೈನ್ ಅಂತೀವಲ್ವ. ಮತ್ತು ಈಗ ಸ್ವಲ್ಪ ಎಳ್ಳನ್ನು ಹಾಕ್ತಾಯಿದ್ದೀನಿ, ಬಿಳಿ ಎಳ್ಳು. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ಚಕ್ಲಿಗೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನೀವು ಇಷ್ಟಪಡೋದಾದರೆ ಸ್ವಲ್ಪ ಇಂಗನ್ನು ಹಾಕ್ಕೊಳ್ರಿ, ಒಳ್ಳೆ ಫ್ಲೇವರ್ ಇರುತ್ತೆ ಚಕ್ಲಿಗೆ. ಮತ್ತು ಇದಕ್ಕೆ 2 ದೊಡ್ಡ ಚಮಚ ಆಗಷ್ಟು ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ. ಬೆಣ್ಣೆ ಇಲ್ಲ ಅಂದರೆ ತುಪ್ಪವನ್ನು ಹಾಕೋಬೋದು, ಇಲ್ಲಾಂದರೆ ಎಣ್ಣೆಯನ್ನು ಸಹ ಚೆನ್ನಾಗಿ ಕಾಯಿಸ್ಕೊಂಡು ಬಿಸಿ ಬಿಸಿ ಎಣ್ಣೆಯನ್ನು ಹಿಟ್ಟಿಗೆ ಹಾಕೋಬೋದು. ಯಾವುದಾದ್ರೂ ಹಾಕ್ಕೊಳ್ರಿ. ಬೆಣ್ಣೆ ಹಾಕಿದ್ರೆ ತುಂಬ ಕ್ರಿಸ್ಪಾಗಿ ಹಗುರವಾಗಿ ಚಕ್ಲಿಗಳು ಬರ್ತವೆ. ಇಲ್ಲ ಅಂತಂದರೆ ಪರವಾಗಿಲ್ಲ, ತುಪ್ಪ ಸಹ ಹಾಕೋಬೋದು. ಇಲ್ಲಾಂದರೆ ಎಣ್ಣೆಯನ್ನು ಸಹ ಚೆನ್ನಾಗಿ ಕಾಯಿಸಿ ಹಾಕಬೇಕಾಗತ್ತೆ. ಹೀಗೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಒಟ್ಟಿಗೆ ಎಲ್ಲ ಹಿಟ್ಟನ್ನು ಕಲಸಿ ಇಡಬೇಡ್ರಿ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡಿಕೊಂಡು ಕಲಿಸ್ಕೊಂಡು ಈ ಥರ ಚೆನ್ನಾಗಿ ನಾದ್ಕೋಬೇಕು. ನೀರು ತುಂಬ ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಗಟ್ಟಿ ಇದ್ರೇ ನಿಮಗೆ ಚೆನ್ನಾಗಿ ಮುಳ್ಳು ಬರುತ್ತೆ. ಮುಳ್ಳು ಅಂದರೆ ನಿಮಗೆ ತೋರಿಸ್ತೀನಿ. ಈ ಥರ ಚಕ್ಲಿ ಒತ್ತುತ್ತಾ ಇದ್ದರೆ ಈ ಥರ ಮುಳ್ಳು ಮುಳ್ಳು ಥರ ಕಾಣಿಸ್ತಲ್ಲ, ಈ ಥರ ಬಂದರೆ ಚಕ್ಲಿ ಹಿಟ್ಟು ತುಂಬ ಚೆನ್ನಾಗಾಗಿದೆ ಅಂತ ಅರ್ಥ. ನೋಡಿರಿ, ಹೀಗೆ ಗಟ್ಟಿಯಾಗಿ ನಾದ್ಕೊಂಡು ನಾದ್ಕೊಂಡು ಚಕ್ಲಿಯನ್ನು ಮಾಡಿಕೊಂಡ್ರೆ ಚಕ್ಲಿ ಮುರಿಯೋದಿಲ್ಲ. ಇಲ್ಲಾಂದರೆ ಮುರಿದು ಮುರಿದು ಹೋಗುತ್ತೆ, ಕಟ್ಟಾಗ್ತಾ ಇರುತ್ತೆ ನಾವು ಚಕ್ಲಿ ಹಿಂಡೋವಾಗ. ಅದಕ್ಕೋಸ್ಕರ ಚೆನ್ನಾಗಿ ಹಿಟ್ಟನ್ನು ನಾದಬೇಕು. ಅಕ್ಕಿ ಹಿಟ್ಟು ಜಿಗಿ ಇತ್ತು ಅಂದರೆ ಇನ್ನೂ ಚೆನ್ನಾಗಿ ಬರುತ್ತೆ ಚಕ್ಲಿಗಳು. ನೋಡಿರಿ, ಈಗ ಚಕ್ಲಿ ಎಲ್ಲ ಒತ್ಕೊಂಡಿದ್ದಾಯಿತು, ಎಣ್ಣೆನೂ ಸಹ ಕಾದಿದೆ. ಚಕ್ಲಿಗಳನ್ನು ಹಾಕ್ಕೊಂಡು ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಕರ್ಕೋಬೇಕು. ಇಲ್ಲಾಂದರೆ ಮೇಲ್ಗಡೆ ಎಲ್ಲ ಕೆಂಪಾಗುತ್ತೆ, ಒಳಗಡೆ ಹಸಿ ಇರುತ್ತೆ, ನಿಮಗೆ ಬೇಗನೆ ಮೆತ್ತಗಾಗ್ಬಿಡುತ್ತೆ ಚಕ್ಲಿ. ತುಂಬ ಗರ್ಗರಿಯಾಗಿ ತುಂಬ ದಿನ ಹಾಗೆ ಇರಬೇಕು ನಮಗೆ ಅಂತಂದರೆ ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಫ್ರೈ ಮಾಡಿಕೊಂಡ್ರೆ ಗರಿಗರಿಯಾದಂಥ ಚಕ್ಲಿಗಳು ರೆಡಿಯಾಗುತ್ತೆ. ತುಂಬ ರುಚಿ ಇರುತ್ತೆ. ನೀವು ಇದಕ್ಕೆ ಅಚ್ಕಾರದ ಪುಡಿ ಸಹ ಹಾಕೋಬೋದು. ನಾನು ಎರಡೂ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಮೊನ್ನೆ ಕೃಷ್ಣಾಷ್ಟಮಿಗೆ ಮಾಡಿದ್ದೆ, ನಿಮ್ಗೆ ಹೇಳಿದ್ದೆ ವಿಡಿಯೋ ಹಾಕ್ತೀನಿ ಅಂತ. ತುಂಬ ಟೇಸ್ಟಾಗಿ ಆಗಿದೆ ಚಕ್ಲಿಗಳಂತೂ. ನೀವು ಟ್ರೈ ಮಾಡಿರಿ ಸ್ನೇಹಿತರೆ, ತುಂಬ ರುಚಿಯಾಗಿ ಆಗುತ್ತೆ, ಬೇಗನೆ ಮಾಡ್ಕೋಬೋದು.
ಹುರಿಯೋ ಅಷ್ಟೇನಿಲ್ಲ, ಕೆಲವೊಬ್ಬರೆಲ್ಲ ಉದ್ದಿನ ಬೇಳೆ ಎಲ್ಲ ಹಾಕ್ತಾರೆ, ಅದು ಸ್ವಲ್ಪ ಹುರ್ಕೊಂಡು ಪುಡಿ ಮಾಡಿ ಹಾಕಬೇಕಾಗತ್ತೆ. ಇದು ದಿಢೀರಂತ ನಾವು ಬೇಗನೆ ಚಕ್ಲಿಯನ್ನು ಮಾಡ್ಕೋಬೋದು. ನೀವು ಒಂದು ಪಾವ್ನಷ್ಟು ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿರಿ, ಚೆನ್ನಾಗಿ ಬಂತು ಅಂದರೆ ಮತ್ತೆ ಇನ್ನೊಂದು ಸಲ ಮಾಡ್ಕೋಬೋದು. ನೋಡಿರಿ, ಈ ಥರ ಗೋಲ್ಡನ್ ಕಲರಲ್ಲಿ ನಾವು ಚಕ್ಲಿಗಳನ್ನು ಕರೆದು ತೆಕ್ಕೊಂಡ್ರೆ ಎಷ್ಟು ದಿನ ಆದರೂ ನಿಮಗೆ ಚಕ್ಲಿ ಮೆತ್ತಗಾಗೋದಿಲ್ಲ, ಅದೇ ರೀತಿಯಾಗಿ ಗರ್ಗರಿಯಾಗಿ ಇರುತ್ತೆ. ಹೀಗೆ ಎಲ್ಲ ಚಕ್ಲಿಗಳನ್ನು ಮಾಡ್ಕೋಬೇಕು. ನೋಡಿರಿ, ಇಷ್ಟು ಚೆನ್ನಾಗಾಗಿದೆ ಅಂತಂದರೆ ತುಂಬ ಟೇಸ್ಟಿ ಮತ್ತು ಕ್ರಿಸ್ಪಾಗಿ ಆಗಿತ್ತು. ಇದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅದಕ್ಕೇ ಖಾರದ ಪುಡಿ ಅಂದರೆ ಅಚ್ಚ ಖಾರದ ಪುಡಿ ಹಾಕಿ ಚಕ್ಲಿಗಳನ್ನು ಮಾಡಿದೆ. ತುಂಬ ರುಚಿಯಾಗಿತ್ತು. ಖಾರ ಇಷ್ಟಪಡೋರು ಅಚ್ಚ ಖಾರದ ಪುಡಿಯನ್ನು ಹಾಕೋಬೋದು. ಬೇಡ ನಮಗೆ ಹಾಗೆ ಮಾಡ್ಕೊತೀವಿ ಅಂದರೆ ಈ ಥರ ಬರೀ ಖಾರ ಇಲ್ಲದೇ ಮಾಡ್ಕೋಬೋದು. ಎರಡೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಎಲ್ಲ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.